ಅಪ್ಪ ಯಾರಿಗೆ ಸಲ್ಲಬೇಕು ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು. ಅಪ್ಪನೇ ಹೇಳಿಕೊಳ್ತಿದ್ರು, ಒಬ್ಬ ಕುರುಬ ಮಾಧ್ವನಾಗಿದ್ದಾನೆ, ನನ್ನ ಸಮೀಪಕ್ಕೆ ಬಂದು ಒಬ್ಬ ಮ್ಲೇಂಚ ಅಂತ ತಿಳಿದುಕೊಂಡ ವಿದೇಶಿ ವ್ಯಕ್ತಿ, ಅವನ ಜೊತೆಗೆ ಊಟ ಮಾಡಿದ್ದಕ್ಕೆ ಅಪ್ಪ ನನ್ನ ರಾಯರ ಮಠದ ಆರಾಧನೆ ನಮ್ಮ ಮನೆಯಲ್ಲಿ ನಡೆಯುವಾಗ ಮ್ಲೇಂಛನೊಬ್ಬನೊಟ್ಟಿಗೆ ಕೂತಿದ್ದಾನೆ ಅಂತ ಎಷ್ಟೋ ಬ್ರಾಹ್ಮಣರು ಊಟಕ್ಕೆ ಬರ್ತಿರ್ಲಿಲ್ಲ ನಮ್ಮ ಮನೆಗೆ. ಒಬ್ಬ ಜಯಕರ ಶೆಟ್ಟಿ ಅಂತವ್ರು ಹೇಳ್ತಾರೆ, ನಾನು ಹುಟ್ಟಿ ಬೆಳೆದಂದಿನಿಂದ ಇವತ್ತಿನವರೆಗೆ ಏನಾದ್ರೂ ಪಡೆದದ್ದಿದ್ರೆ ಅದು ಬನ್ನಂಜೆಯವರ ಮಾತಿನ ಮೂಲಕ ಅಂತ. ಅಪ್ಪ ನಮಗೆ ಸಲ್ತಾರೆ ಅಂದ್ರೆ ನಾವು ಎಷ್ಟು ಚಿಕ್ಕವರು, ಎಷ್ಟು ಸಣ್ಣವರು ಅಂತ ನನಗೆ ಕೂತ್ಕೊಂಡಲ್ಲೆಲ್ಲ ವೇದನೆ ಆಗ್ತಿತ್ತು. ಇದಕ್ಕೆ ಮುಕುಟಪ್ರಾಯ ಅನ್ನುವ ಹಾಗೆ ಒಬ್ರು ಸನ್ಯಾಸಿಗಳು ಹೇಳ್ತಾರೆ, ನನ್ನ ಸಂಸಾರದ ವಿಷಯ ಎಲ್ಲ ನಾನು ಹಂಚಿಕೊಂಡದ್ದು ಆಚಾರ್ಯರ ಹತ್ರ ಅಂತ. ಅಪ್ಪ ಹೇಗೆಲ್ಲ ಇದ್ದಿರಬಹುದು ನನಗೆ ಗೊತ್ತಿಲ್ಲ. ನಾವು ಯಾರನ್ನೋ ದೊಡ್ಡ ವ್ಯಕ್ತಿಯನ್ನ ನಮ್ಮ ಮನೆಯ ಕರುವಿನ ಗೂಟಕ್ಕೆ ಕಟ್ಟಿ ಹಾಕಿ ನಮ್ಮ ವಸ್ತು ಅಂತ ಆರ್ಭಟಿಸ್ತೇವೆ. ನಾನು ಖಂಡಿತಕ್ಕೂ ಆ ಭಾವ ಇಲ್ಲವಾಗಲಿ, ಕನಿಷ್ಠ ನನ್ನೊಳಗಾದ್ರೂ ಇಲ್ಲವಾಗಲಿ ಅನ್ನುವ ಏಕಮಾತ್ರ ಕಾರಣದಿಂದ ಇಂಥದೊಂದು ಕಾರ್ಯಕ್ರಮವನ್ನ ನನ್ನ ಮನಸ್ಸಿನಲ್ಲಿ ಕಲ್ಪಿಸಿಕೊಂಡಿದ್ದೇನೆ. ಅಪ್ಪನನ್ನು ಬಲ್ಲ ಎಷ್ಟೊಂದು ಜೀವ ಹೃದಯಗಳಿವೆ ಅಂತಂದ್ರೆ, ನಾನೊಂದು ದಿವಸ ಕುಂದಾಪುರದಿಂದ ಏರ್ಪೋರ್ಟಿಗೆ ಕಾರು ಬಾಡಿಗೆ ಮಾಡಿಕೊಂಡು ಹೊರಟಿದ್ದೆ. ಬಾಡಿಗೆ ಮಾಡಿಕೊಟ್ಟವರು ನನ್ನ ಪರಿಚಯ ಅವ್ರಿಗೆ ಮಾಡಿಲ್ಲ, ಆ ವ್ಯಕ್ತಿಯ ಪರಿಚಯ ನನಗಿಲ್ಲ. ಆ ವ್ಯಕ್ತಿ ನಾನು ಕಾರ್ ಹತ್ತಿದ ಕ್ಷಣದಿಂದ ಏರ್ಪೋರ್ಟ್ ಇಳಿಯುವವರೆಗೆ ಅವರು ಕೇಳ್ತಿದ್ದದ್ದು ನನ್ನ ಅಪ್ಪನ ಭಾಷಣವನ್ನ. ಅಪ್ಪ ಯಾರಿಗೆ ಸಲ್ಲಬೇಕು ದಯವಿಟ್ಟು ನೀವೇ ಹೇಳಿ. ಅಪ್ಪ ನನ್ನ ಅಪ್ಪ ಅಂತ ನಾನು ಹೇಳಿದ್ರೆ ನಾನೆಷ್ಟು ಚಿಕ್ಕವಳು. ಅಪ್ಪ ಈಶಾವಾಸ್ಯಂನ ನಮ್ಮ ಮನೆಗೆ ಸಂಬಂಧಪಟ್ಟವರು ಅಂತ ನಾನೇನಾದ್ರೂ ಘೋಷಿಸಿದ್ರೆ ನನ್ನಷ್ಟು ಸಣ್ಣವಳು ಇನ್ಯಾರು? ಅದಾಗಬಾರದು. ದೇಶದಾದ್ಯಂತ ಅಪ್ಪನನ್ನು ಆ ಕಾಲದಿಂದ ಭಾಷಣ ಆಯೋಜಿಸಿ ಇವತ್ತಿನವರೆಗೆ ತಮ್ಮ ತಮ್ಮ ಮನೆಯಲ್ಲಿ ಗುರುಪೀಠದಲ್ಲಿಟ್ಟು ಪೂಜಾಪೀಠದಲ್ಲಿಟ್ಟು ದೇವರಂತ ಪೂಜಿಸುವ ಒಬ್ಬ ವ್ಯಕ್ತಿಯಾಗಿ ಇದ್ದಾರೆ. ಅಂತ ಮಹಾತ್ಮನನ್ನ ಅವರವರ ಭಾವದಲ್ಲಿ ಅವರು ಹೇಗೆ ಕಾಣ್ತಾರೆ ಅಂತ ಅವರವರೇ ಕಾರ್ಯಕ್ರಮ ಮಾಡುವ ಹಾಗೆ ಮಾಡೋಣ, ನಾವು ಬೆನ್ನಿಗೆ ನಿಲ್ಲೋಣ ಅಂತ ಒಂದು ಕನಸು ಹುಟ್ಟಿತು. ಅದರ ಪ್ರಥಮ ಫಲವಾಗಿ ಉಡುಪಿಯನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಮುಖ್ಯ ಕಾರಣ ಈಗಾಗಲೇ ನಮಗೆ ಗೌರವಾಧ್ಯಕ್ಷರು, ಪಿತೃಸದೃಶರು ನಮ್ಮನ್ನ ಆ ದಿವಸ ಅಪ್ಪ ಹೋದಂದಿನಿಂದ ಇವತ್ತಿನವರೆಗೆ ನಡೆಸಿದ್ರೆ ನಾವು ತಪ್ಪದ ಹಾಗೆ, ಏನಾದ್ರೂ ಎಡವಿದ್ರೆ ಹಾಗೆ ಮಾಡಬೇಡಿ, ಹೀಗೆ ಮಾಡಿ ಅಂತ ಎಲ್ಲ ಹೇಳಿದ್ದಿದ್ರೆ ವಿದ್ಯಾಭೂಷಣರು ಮತ್ತು ಮಲ್ಲೇಪುರಂ ಅವರು, ಅವರ ಇಬ್ಬರ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೇವೆ. ನಮಗೆ ಏನು ಖುಷಿ ಅಂದ್ರೆ, ಇಷ್ಟು ಜನ ನೀವು ಒಂದು ಮನೆಯ ಕುಟುಂಬ ಆಗಿದ್ದೀರಲ್ಲ ಆಚಾರ್ಯರದ್ದು, ಇದಕ್ಕಿಂತ ದೊಡ್ಡ ಭಾಗ್ಯ ನಮಗೆ ಯಾವುದಿದೆ?
ಎಲ್ಲಕ್ಕಿಂತ ಮುಖ್ಯ ನನಗೆ ಬಹಳ ಬಹಳ ಎಷ್ಟೋ ಸಾರಿ ಪೂರ್ವ ಪ್ರಾರಬ್ಧಗಳಲ್ಲಿ ಅದು ಪುಣ್ಯ ಪ್ರಾರಬ್ಧಗಳು ಇರ್ತವೆ ಅಂತ, ಕೆಲವು ಪಾಪ ಕೆಲವು ಪುಣ್ಯ, ಅದರ ಒಟ್ಟು ಫಲವಾಗಿ ಮುಂದೆ ಆಗಾಮಿ. ನಾನು ಬಹುಶಃ ಒಂದು ಕಾಲಕ್ಕೆ ಈ ಉಡುಪಿಯಲ್ಲಿ ಒಂದು ಪ್ರಾರಬ್ಧ ಮಾಡಿದ್ದೆ, ಒಂದು ಪಾಠ ಮಾಡುವ ಲೆಕ್ಚರರ್ ಉದ್ಯೋಗ. ಅದು ಒಂದು ಪುಣ್ಯ ಪ್ರಾರಬ್ಧ ಆಯಿತು ಅಂತ ನನಗೆ ಇವತ್ತು ಗೊತ್ತಾಗಿರೋದು. ನನಗೆ ಉಡುಪಿಯಲ್ಲಿ ಯಾರ ಹತ್ರ ಕಾರ್ಯಕ್ರಮ ಮಾಡಿಸೋದು, 30 ವರ್ಷ ಆಯಿತು ಊರು ಬಿಟ್ಟು. ಉಡುಪಿಯಲ್ಲಿ ಕಾರ್ಯಕ್ರಮ ಮಾಡಿದ್ರಲ್ಲಿ ಬಹಳ ನಾವು ನಮ್ಮ ಬಾಲ್ಯದಲ್ಲಿ ನೋಡಿದ್ದು ಬೋಳ ಪೂಜಾರಿಯವರ ಕುಟುಂಬ. ಅಪ್ಪನ ಭಾಷಣಗಳನ್ನು ಪ್ರಾರಂಭ ಮಾಡಿದ್ದು ಬೋಳ ಪೂಜಾರಿಯವರ ಕುಟುಂಬ ಇಲ್ಲಿ ನಾರಾಯಣಗುರು ಸಭಾಲಯದಲ್ಲಿ. ಅಲ್ಲಿಂದ ವೆಂಕಟರಮಣ ಗುಡಿಯವರು, ಅವರು ಎಲ್ಲರನ್ನೂ ಸೇರಿಸಬೇಕಲ್ಲ ಹೇಗೆ ಅಂತ ಯೋಚನೆ ಮಾಡಿದಾಗ ಇಲ್ಲಿ ಇಡೀ ನನ್ನನ್ನು ಬೆಳೆಸಿದ ಸಂಸ್ಥೆಗಳೇ ಇರೋದು. ಅದು ರಂಗಭೂಮಿ ಇರ್ಬೋದು, ರಥಬೀದಿ ಗೆಳೆಯರು ಇರ್ಬೋದು, ಅಥವಾ ಕಲಾರಂಗ ಯಕ್ಷಗಾನದ SV ಭಟ್ರನಂಥವ್ರು ಇರ್ಬೋದು, ಎಲ್ಲರೂ ನನ್ನನ್ನು ಬೆಳೆಸಿದವರು. ನನಗೆ ಅಷ್ಟು ಸರಳವಾಗಿ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಲಿಕ್ಕೆ ಯಾಕೋ ಸಂಕೋಚ. ನನ್ನನ್ನೇ ಬೆಳೆಸಿದವರಿಗೆ ಹೆಂಗ್ ಕಮಾಡು ಮಾಡೋದು? ಆಗ ನನಗೆ ಹೊಳೆದದ್ದು ನನ್ನ ಪಾಠ ಕೇಳಿದ ಒಂದು ಪಾಪ ಮಾಡಿದ ವಿದ್ಯಾರ್ಥಿ ರವಿರಾಜ್. ಆ ಪಾಪ ಕೇಳಿದ್ದಕ್ಕೆ, ಪಾಪ ಅವನು ಮಾಡಿದ್ದಕ್ಕೆ ನಾನು ಪುಣ್ಯ ಸಂಪಾದನೆ ಮಾಡಿದೆ. ನನಗೊಬ್ಬ ಒಳ್ಳೆಯ ಪುಣ್ಯ ಸಂಪಾದಿತ ವಿದ್ಯಾರ್ಥಿ ರವಿರಾಜ್ ಸಿಕ್ಕಿದ. ನಾನು ಅವನನ್ನ ಕೇಳಿಕೊಂಡೆ. ಒಂದು ವಿದ್ಯಾರ್ಥಿಗೆ ಏನ್ ಸಲಿಗೆ ಎಲ್ಲ ಬಳಸ್ಬೋದು, ಆ ಸಲಿಗೆಯ ಮೂಲಕ ಅವನಿಗೆ ಇಷ್ಟು ಮಾಡಬೇಕಪ್ಪ ಅಂತ ನಾನೀಗ ಹೇಳಿ 8 ತಿಂಗಳಾಯಿತು. ಅದೆಲ್ಲದರ ಫಲವಾಗಿ ಇವತ್ತು ನಿಮ್ಮ ಮುಂದೆ ಬೆಳಗ್ಗಿನಿಂದ ಇಷ್ಟು ಹೊತ್ತಿನವರೆಗೆ ಅಪ್ಪನ ವಿವಿಧ ಆಯಾಮಗಳನ್ನ, ವಿವಿಧ ಮುಖಗಳನ್ನ, ವಿವಿಧ ಭಾವದ ಸಂಬಂಧಗಳನ್ನ, ಅಪ್ಪ ಇದ್ದ ವ್ಯಕ್ತಿತ್ವದ ಎಷ್ಟೊಂದು ವೈಶಾಲ್ಯವನ್ನ ಅಲ್ಪ ಅಲ್ಪ ಸಂದರ್ಭಗಳಲ್ಲಷ್ಟೇ ಕಂಡಿದ್ದೇವೆ. ಇನ್ನೂ ನಾವು ಹತ್ತಾರು ದಿಕ್ಕುಗಳಿಗೆ ಹೋಗ್ಲಿಕ್ಕಿದ್ದೇವೆ. ನಮ್ಮ ಕನಸು ಆರಂಭ ಆಗಿ ಇವತ್ತು ಮುಂದಿನ ದೀಪಾವಳಿಯ ಅಮಾವಾಸ್ಯೆಗೆ ಸರಿಯಾಗಿ 1 ವರ್ಷ ನನಗೆ ಹೀಗೊಂದು ಕಲ್ಪನೆ ಬಂದು ಅದನ್ನು ಬೆಳೆಸಿಕೊಟ್ಟವರು ಮಲ್ಲೇಪುರಂ ನಮ್ಮ ಟ್ರಸ್ಟಿಗಳು ಎಲ್ಲರೂ ಕೂಡಿ ಅದಕ್ಕೆ ಆಕಾರ ಕೊಡಕ್ಕೆ ಶುರು ಮಾಡಿ 1 ವರ್ಷದಲ್ಲಿ ಖಚಿತವಾಗಿ ಎಲ್ಲ ದಿನಾಂಕಗಳನ್ನು ನಾವು ಮಾಡಿ ಆಗಿದೆ. ಪ್ರತಿ ತಿಂಗಳ ಆರಂಭದ ಶನಿವಾರ ಭಾನುವಾರ ನಾವು ಟೂರ್ ಹೋಗ್ತೀವಿ. ಎಲ್ಲಿಯೂ ಕೂಡ ನಾವು ಆಯೋಜಿಸುವುದಿಲ್ಲ. ಹೀಗೆ ಅವರಿಗೆ ಹೇಳ್ತೀವಿ, ನೀವೇ ಕರೀರಿ, ನೀವೇ ಬೆಳೆಸಿ, ನಿಮಗೆ ಏನ್ ಕಾಣ್ತದೆ ಅಪ್ಪನನ್ನ ನೀವು ಪ್ರಕಟಪಡಿಸಿ, ನಾವು ಕೂತ್ಕೊಳ್ತೀವಿ. ಎಷ್ಟು ದೊಡ್ಡ ಸಂಬಂಧ ಅಪ್ಪನೊಟ್ಟಿಗೆ ಇರಬೇಕು. ಯಾರು ಮಾಡ್ತಾರೆ ಸ್ವಾಮಿ? ನಮ್ಮ ಅಪ್ಪನ ಕಾರ್ಯಕ್ರಮನ ನೀವು ಮಾಡಿ ಅಂದಾಗ ಊರವರೆಲ್ಲ ಸೇರಿ ಯಾರಿಗೆ ಮಾಡ್ತಾರೆ ಹೇಳಿ? ಅಪ್ಪನಿಗಲ್ಲದೆ, ಆಚಾರ್ಯರಂಥ ವ್ಯಕ್ತಿತ್ವಕ್ಕಲ್ಲದೆ ಇಷ್ಟು ಜನ ಸೇರಿ ನಾವೇನೂ ಮಾಡೋದಿಲ್ಲ, ನಾವು ಬರ್ತೀವಿ, ಕೂತ್ಕೊಳ್ತೀವಿ, ಅವ್ರು ಮಾಡ್ತಾರೆ. ಇಂಥದ್ದೊಂದು ಅದ್ಭುತ ಕನಸನ್ನು ಹುಟ್ಟಿಸುವುದರ ಹಿಂದೆ ಕೂಡ ಏನೋ ಒಂದು ಕೆಲಸ ಇದೆ ಅವರಿಗೆ ಅಂತ ನನಗೆ ಕಾಣಿಸುತ್ತೆ. ಯಾಕಂದ್ರೆ ಒಬ್ಬ ಅಪ್ಪ ಕೇವಲ ಅಪ್ಪನಾಗಿ ಸಾಯಲಿಕ್ಕೆ ಬರುವುದಿಲ್ಲ.
ಪ್ರತಿ ಒಬ್ಬ ದೊಡ್ಡವನು, ನಾನು ಯಾವಾಗ್ಲೂ ಹೇಳೋದು, ಕೃಷ್ಣನಂತಹ ಅಷ್ಟು ದೊಡ್ಡ ಮಹಾನುಭಾವ ಎಲ್ಲಿಯೂ ಕೂಡ ನಾನು ಹೇಳ್ತೇನೆ ಅಂತ ಹೇಳುವುದಿಲ್ಲ. ಮನೀಷಿಣಃ ಪ್ರಾಹುಹು ಋಷಿಭಿಹಿ ಆಹುಹು ಅಂತ ದೊಡ್ಡವರಿಗೆ ಗೌರವ ಸಲ್ಲಿಸಿಯೇ ತನ್ನ ಮಾತು ಪ್ರಾರಂಭ ಮಾಡ್ತಾನೆ. ಅಂತ ಶ್ರೀಕೃಷ್ಣ ಪರಂಪರೆಯನ್ನ ನೋಡಿದ್ರೆ ನಾವು ಕನಿಷ್ಠ ನಮಕ್ಕಿಂತ ನಮ್ಮ ಇಮಿಡಿಯೇಟ್ ಯಾರು ಹಿರಿಯರಿದ್ದಾರೆ ಅವ್ರೇನಾದ್ರೂ ದೊಡ್ಡದು ಮಾಡಿದ್ರೆ ಅವರಿಗೊಂದು ಬಾಗಿ ನಮಿಸುವ ಕೆಲಸವನ್ನಾದ್ರೂ ಮಾಡ್ಬೇಕಲ್ಲ ಅಂತ ಅದು ಒಂದು ಕಾರಣವಾಯಿತು. ಅಪ್ಪನಿಗೆ ನಮಿಸ್ತಾಳೆ, ಏನ್ ದೊಡ್ಡದು ಅಪ್ಪನಿಗೆ ನಮಿಸೋದು ಅಂತ ನಿಮಗೇನಾದ್ರೂ ಅನ್ಸಿದ್ರೆ ಕನಿಷ್ಠ ನಮ್ಮ ನಮ್ಮ ಅಪ್ಪಂದ್ರಿಗಾದ್ರೂ ನಮಿಸೋದಕ್ಕೆ ಈ ಕಾರ್ಯಕ್ರಮ ಪ್ರೇರಣೆ ಆಗಲಿ. ಬರೇ ಅಪ್ಪನಿಗೆ ನಮಿಸಿದ್ದಲ್ಲ, ಹಿರಿಯರು, ದೊಡ್ಡವರು, ಆಚಾರ್ಯರು, ಈ ಜಗತ್ತಿನ ಸಂಸ್ಕೃತಿ ಪರಂಪರೆಗೆ ಹರಿಕಾರರಾದವರನ್ನು ಮರಿಬಾರ್ದು, ಅಂಥವರನ್ನೆಲ್ಲ ನೆನಿಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮ ಪ್ರೇರಣೆ ಆದ್ರೆ ಅದೂ ಕೂಡ ಬಹಳ ದೊಡ್ಡ ದೊಡ್ಡ ನಮಗೆ ಸಲ್ಲಬಹುದಾದ ನಾವು ಮಾಡುವ ಕೃತಕೃತ್ಯ ಭಾವ. ಇಂಥ ಎಲ್ಲ ಭಾವಗಳ ಜೊತೆಗೆ ಬಹಳ ಭಾವುಕ ಮಾಡಿದ್ದು ನನ್ನನ್ನು ಈಗ ವಿದ್ಯಾಭೂಷಣರ ಮಾತು. ಅಂಥ ಎಲ್ಲ ನಾನು ಅದಕ್ಕೆ ಹೇಳ್ತಾ ಇರೋದು, ಒಬ್ಬ ಕುರುಬ ಮಾಧ್ವನಾಗುವುದರಲ್ಲಿಂದ ಹಿಡಿದು ಒಬ್ಬ ಮಾಧ್ವ ಮಠದ ಸ್ವಾಮಿಗಳವರೆಗೆ ಅಪ್ಪ ಎಲ್ಲರನ್ನೂ ಬೆಸೆದಿದ್ದಾರೆ, ಯಾರನ್ನೂ ಬಿಟ್ಟಿಲ್ಲ. ಯಾವ ಯಾವ ಜಾತಿ ಪ್ರಭೇದಗಳೇ ಇಲ್ಲದೆ ಜಗತ್ತಿನ ಎಲ್ಲರಿಗೂ ಸಲ್ಲಬಹುದಾದ. ಇವತ್ತು ನಾನು ಬೆಳಿಗ್ಗೆ ಎದ್ರೆ ನಾನು ಮಹಾಭಾರತ ಕೇಳಿಯೇ ಹೇಳೋದು, ನಾನು ಅವರ ಭಾಗವತ ಪ್ರವಚನದಿಂದಲೇ ನಾನು ನನ್ನ ಕಣ್ಣು ತೆರೆಯುವುದು ಅಂತೆಲ್ಲ ಹೇಳುವ ಎಷ್ಟೋ ಜನ ನನ್ನ ಜೊತೆಗಿದ್ದಾರೆ ಅಂತ ಎಲ್ಲರನ್ನ ನೆನೆದು ನಾನು ಅಪ್ಪನ ಈ ಕಾರ್ಯಕ್ರಮದ ಒಂದು ಶುಭಾರಂಭವನ್ನ ಮಾಡಿಕೊಟ್ಟ ನಿಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕವಾಗಿ ನಿಮ್ಮ ಪದತಲ ಅಂದ್ರೆ ಅದು ಭಗವಂತನ ಒಂದು ಪ್ರತಿನಿಧಿ ಅಂತ ಅದಕ್ಕೆ ಸಾಕ್ಷೀಭೂತವಾಗಿ ನಮಸ್ಕರಿಸ್ತಾ, ಇವತ್ತು ಈ ಕಾರ್ಯಕ್ರಮ ಬೆಳಿಗ್ಗೆಯಿಂದ ನೀವು ನೋಡಿದ್ರಿ, ಶ್ರೀಶಾನಂದ್ರು ನಾನು ಒಂದೇ ಒಂದು ಫೋನಿನಲ್ಲಿ ಬುಕ್ ಮಾಡುವಾಗ ನಾನು ಅವರನ್ನೆಂದೂ ಮುಖತಃ ನೋಡಿ ಬುಕ್ ಮಾಡಿಲ್ಲ. ಆದ್ರೆ ಒಂದು ಫೋನಿಗೆ ಬರ್ತಾರೆ ಅಂದ್ರೆ ಅದು ಯಾವ ಮಟ್ಟಕ್ಕೆ ಅಪ್ಪನ ಸೆಳೆತ ಇರಬಹುದು. ಹಾಗೇನೆ ಎಲ್ಲ ಎಲ್ಲ ಮಹನೀಯರು ಬೆಳಿಗ್ಗಿನಿಂದ ಹೇಳಿದಾಗ ನಾನು ಅಷ್ಟು ಜನ ಇಲ್ಲಿಯ ಸ್ಥಳೀಯರ ಆಯ್ಕೆ ಇರ್ಲಿ ಅಂತ ನಾನು ಯಾವ ವಿದ್ವಾಂಸರಿಗೂ ನಾನು ಫೋನ್ ಮಾಡ್ಲಿಲ್ಲ. ಹಾಗಂತ ನನ್ಗೆ ಅವರೆಲ್ಲ ನಿಕಟವಾಗಿ ಗೊತ್ತಿರುವವರು, ಯಾರಿಗೂ ನಾನು ಕರೀಲಿಲ್ಲ. ಪ್ರತಿಯೊಬ್ಬರನ್ನು ಈ ಸಂಯೋಜಕರು ಇವರೇ ಕರೀಲಿ ಅಂತ ಬಿಟ್ಟಾಗ ಅವರು ವೀಣೆಯನ್ನು ಕರೆಯುವುದಿಲ್ಲ ಅಂತ ಏನು ಕೇಳಿಲ್ಲ. ಯಾಕೆಂದ್ರೆ ಅಂಥದ್ದೊಂದು ಭಾವ, ಸೆಳೆತ, ಬಾಂಧವ್ಯ, ಅಪ್ಪನ ಕೌಟುಂಬಿಕ ಬಾಂಧವ್ಯದ ಏನು ಮಾತು ಇದೆಯಲ್ಲ, ವಸುಧೈವ ಕುಟುಂಬಕಮ್ಮ ಅಂತ, ಅದರ ಒಂದು ಪ್ರತಿನಿಧಿಯ ರೂಪವಾಗಿ ಇದೆಲ್ಲ ನಡೆದಿದೆ ಅಂತ ಎಲ್ಲ ಮಹನೀಯರಿಗೂ ಇವತ್ತು ವೇದಿಕೆಯಲ್ಲಿ ಬೆಳಿಗ್ಗಿನಿಂದ ಇದ್ದವರನ್ನ ನಾನು ಸರ್ವತ್ರ, ಬ್ರಹ್ಮಣ್ಯಾಚಾರ್ಯರು ನಿಮಗೆ ಗೊತ್ತಿರ್ಲಿಕ್ಕೆ ಇಲ್ಲ, ನಾನು ಅಂದ್ರೆ ಏನು ಗೊತ್ತಿರ್ಲಿಕ್ಕಿಲ್ಲ ಅಂದ್ರೆ ನಾನು ಹೇಗೆ ಕರೆದದ್ದು ಅಂದ್ರೆ ನನಗೆ ಅವರ ಪರಿಚಯ ಇಲ್ಲ, ನನಗೆ ಅವರದ್ದು ಫೋನ್ ನಂಬರ್ ಗೊತ್ತಿಲ್ಲ, ಒಬ್ರು ವಿದ್ವಾಂಸರನ್ನು ಯಾರನ್ನಾದ್ರೂ ತರಿಸಿಕೊಡಿ ಅಂತ ಈ ಹುಡುಗರು ಫೋನ್ ಮಾಡಿದ್ರು. ನನಗೆ ಹೀಗೆ ಯೂಟ್ಯೂಬ್ನಲ್ಲಿ ನೋಡಿದ ಬ್ರಹ್ಮಣ್ಯಾಚಾರ್ಯ ನೆನಪಾದ್ರು. ಒಂದು ಫೋನ್ ಯಾರಿಂದೋ ಕಲೆಕ್ಟ್ ಮಾಡಿದೆ, ಫೋನ್ ಮಾಡಿದೆ, ಅವರು ಬಂದಿದ್ದಾರೆ ಮಂತ್ರಾಲಯದಿಂದ. ಇದೆಲ್ಲ ಒಂದು ವಿಶೇಷವಾದ ಸೌಭಾಗ್ಯ ಅದರ ಭಾಗವಾಗಿ, ನಿಮಿತ್ತವಾಗಿ, ನೆಪವಾಗಿ ಎಲ್ಲ ಎಲ್ಲ ಮಹನೀಯರ ಜೊತೆಗೆ ಹೀಗೆ ಇರುವಂತೆ ಮಾಡು ಭಗವಂತ. ಅಪ್ಪ ಅಂತಲ್ಲ, ಕರುಳ ಸೆಳೆತ ಅಂತಲ್ಲ, ರಕ್ತ ಬಾಂಧವ್ಯ ಅಂತಲ್ಲ, ವಿರಕ್ತ ಭಾವದಿಂದ ಜಗವನ್ನು ಕೂಡಿಸುವ ಕೆಲಸಕ್ಕೆ ನಮ್ಮ ಕೈಂಕರ್ಯ ಸಿದ್ಧವಾದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಈ ಹುಟ್ಟಿದ ನಂತರ ಸಾಯಲಿಕ್ಕೆ ಇದ್ದೇ ಇದೆ. ನಾಲ್ಕು ಜನ ನಕ್ಕು ಸುಖಪಟ್ಟು ಖುಷಿಪಟ್ಟು ಎದೆಗೆ ಎದೆ ಒಂದಾದರೆ ಅಲ್ಲಿ ಮೂಡುವುದು ದೇವರ ಪ್ರತಿಬಿಂಬವೇ ಅಲ್ಲ. ಒಬ್ಬರಿಗೊಬ್ಬರಿಗೆ ಕೂಡಿದಾಗ ಅಂಥದ್ದು ಮೂಡಲಿ, ನಮ್ಮ ಕುಟುಂಬ ದೊಡ್ಡದಾಗಲಿ, ಇದು ಅಪ್ಪನ ಕುಟುಂಬವಾಗಿ ನಮ್ಮ ಜೊತೆಗೆ ಕಾಯಂ ಉಳಿಲಿ ಅನ್ನುವ ಒಂದೇ ಒಂದು ಆಶಯದ ಜೊತೆಗೆ ನಾನು ಅಷ್ಟು ಮಹನೀಯರಿಗೆ ಮತ್ತೆ ಮತ್ತೆ ಪ್ರಣಾಮಗಳನ್ನ, ನಮಸ್ಕಾರಗಳನ್ನ ಸಲ್ಲಿಸ್ತಾ ಇವತ್ತಿನ ವೇದಿಕೆಯಲ್ಲಿರುವ ಗಣ್ಯ ಮಹನೀಯರನ್ನ ಒಬ್ಬೊಬ್ಬರನ್ನಾಗಿ ನಾನು ವಂದಿಸುವ ಒಂದು ಔಪಚಾರಿಕ ಕೆಲಸವನ್ನ ಅನಿವಾರ್ಯವಾಗಿ ಮಾಡ್ತೀನಿ. ಆದರೆ ಇವರನ್ನ ವಂದಿಸುವ ಮೊದಲು ನಾನು ಮತ್ತೊಮ್ಮೆ ರವಿರಾಜನನ್ನ ನೋಡಿ, ಉದಯವಾಣಿ ಅಪ್ಪನ ಪರಂಪರೆಯ ಒಂದು ಉದ್ಯೋಗ ಗೊತ್ತೇ ಇಲ್ಲ ನನಗೆ, ರವಿರಾಜ್ ಹೇಳಿ ಏನೂ ಮಾಡಿಲ್ಲ. ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಇದು ಎಲ್ಲಿ ಬೆಸೀತದೆ ಅಪ್ಪನ ಮೂಲಕ ಅನ್ನೋದಕ್ಕಾಗಿ ನಾನು ಇದು ಹೇಳೋದು. ನನಗೆ ಹೇಳದೆ ಮಾಡ್ಬೇಕು ಅಂತಲೇ ಅವನಿಗೆ ಹೇಳಿದ್ದೇನೆ, ಏನೂ ನನಗೆ ಹೇಳಲಿಕ್ಕಿಲ್ಲ ಅಂತ. ಅವನು ಆಸ್ಟ್ರೋ ಮೋಹನನ್ ಪ್ರಧಾನ ಕಾರ್ಯದರ್ಶಿ ಮಾಡಿದ್ದಾನೆ ಅಂತ ನನಗೆ ಅವನು ಸಮಿತಿ ಆಯ್ಕೆ ಮಾಡಿದ ಮೇಲೆ ಗೊತ್ತು. ಅಪ್ಪನಿಗೆ ಉದಯವಾಣಿ ಬಾಂಧವ್ಯಕ್ಕೆ ಕೊಂಡಿಯಾಗಿ ಅವನು ಕಂಟಿನ್ಯೂ ಆದ. ಜನ್ನ ಕೊಡವೂರು ನಮ್ಮ ಕುಲದೇವರ ಊರು ಕೊಡವೂರು, ಅಪ್ಪನ ಕುಲದೇವರ ಊರಿನಿಂದ ಜನ್ನ ಕೊಡವೂರು. ಅವನಿಗೆ ಎಂಥ ಪ್ರಚಂಡ ಮನುಷ್ಯ ಅಂದ್ರೆ, ನನ್ನ ಜೀವನದಲ್ಲಿ ಅಪ್ಪನ ಕಾರ್ಯಕ್ರಮಕ್ಕೆ, ನನ್ನ ಗುರುಗಳ ಕಾರ್ಯಕ್ರಮದಲ್ಲಿ ನಾನು ವೇದಿಕೆಗೆ ಕೂತವಳಲ್ಲ, ನನ್ನನ್ನು ಕೂಡಿಸಿದ್ದಾನೆ ಅಂದ್ರೆ ಅವನು ಎಂಥ ಎಂಥ ಪ್ರಚಂಡ ವ್ಯಕ್ತಿ ಅಂತ ನಾನು ಅವನಿಗೂ ಕೂಡ, ಜನ ಕೊಡವರಿಗೆ ಕೂಡ ನಾನು ಬಹಳ ಪ್ರೀತಿ. ಅಂದ್ರೆ ನನಗೆ ಇದೆಲ್ಲ ಯಾಕೆ ನಾನು ಮತ್ತೆ ಮತ್ತೆ ಹೇಳ್ತೀನಿ ಅಂದ್ರೆ, ಇದು ಅಪ್ಪ ಬಿಟ್ಟು ಹೋದ ಆಸ್ತಿ ಅಂತಲೇ ನನ್ನ ತಿಳುವಳಿಕೆ. ಅಪ್ಪ ಕೊಟ್ಟ ಆಸ್ತಿ ಇಂಥದನ್ನ ಉಳಿಸ್ಕೊಳ್ಳೋದೇ ನಮ್ಮ ಬದುಕಿನ ದೊಡ್ಡ ಆದರ್ಶ ಅಂತಲೂ ನನ್ನ ನಂಬಿಕೆ. ಅಂತ ಅವರ ಜೊತೆಗೆ ಜೈಕರ್ ಶೆಟ್ಟಿನ ಪ್ರಧಾನ ಕಾರ್ಯದರ್ಶಿ ಅಥವಾ ಕಾರ್ಯಾಧ್ಯಕ್ಷರು ಅಂತ ಅಲ್ಲಿ ಸಭಾ ಸಮಿತಿಯವರು ಅನೌನ್ಸ್ ಮಾಡುವಾಗ ನನಗೆ ಅವರು ತಾನು ಎದ್ದು ನಿಂತು ಹೇಳಿದ್ರು, ತನಗೇನ್ ಸಂಬಂಧ ಅಂತ. ನಾನು ನನ್ನ ಬೆಳಗಿನ ವಾಕಿಂಗ್, ಸಂಜೆಯ ಮಲಗುವ ಮೊದಲು ಆಚಾರ್ಯರನ್ನು ಕೇಳದೆ ಇವತ್ತಿನವರೆಗೆ 30 ವರ್ಷ ಹೆಚ್ಚಾಯಿತು, ಇವತ್ತಿನವರೆಗೂ ನಾನು ಅವರ ಜೊತೆಗೆ ಮಲಗುವುದು ಮತ್ತು ಏಳುವುದು ಅಂತಾರೆ. ಎಂಥೆಂಥ ಬಂಧುಗಳನ್ನ ಅಪ್ಪ ಬಿಟ್ಟು ಹೋಗಿದ್ದಾರೆ ಅಂತ ನಾನು ಅವರಿಗೆಲ್ಲ, ಆ ಸಮಿತಿ ಅಷ್ಟು ಜನ, ವಿಶ್ವನಾಥ್ ಶೆಣೈಯವರು, ಇದೆಲ್ಲ ನಾನೇನು ನಿಮ್ಗೆ ಈ ಸಭೆ ಮಾಡಿಕೊಟ್ರು ಅದಕ್ಕೆ ಕೊಂಡಾಡ್ತೀನಿ ಅಂತ ಖಂಡಿತ ಭಾವಿಸುವುದಿಲ್ಲ ನೀವು. ನಿಮಗೆ ಗೊತ್ತು ಅವರ ಪರಿಶ್ರಮ, ಅವ್ರು ಹೇಗಿದ್ರು ಅಂತ. ವಿಶ್ವನಾಥ್ ಶೆಣೈಯವರು ಪ್ರಥಮ ದಿನ ಹೇಳ್ಬಿಟ್ರು, ಏನೇ ಆಗ್ಲಿ ಪ್ರಥಮ ನನ್ನ ಕಾಣಿಕೆ ಅಂತ ಅನೌನ್ಸ್ ಮಾಡಿದ್ರು ಒಂದು ಮೊತ್ತವನ್ನು. ಇಲ್ಲ, ಇದೆಲ್ಲ ದೊಡ್ಡ ಮನಸ್ಸುಗಳು.
ಅದ್ರ ಜೊತೆಗೆ ಪೂರ್ತಿ ಈ ವಯಸ್ಸಿನಲ್ಲಿ ಎಲ್ಲಾ ಸಭೆಗೆ ಬರೋದು, ಇವ್ರ ಜೊತೆಗೆ ಹೆಂಗೆಂಗ್ ಇರ್ಬೇಕು ಹಂಗಿರೋದು. ಮುರಳಿ ಕಡೆಕಾರ ಯಕ್ಷಗಾನ ಕಲಾರಂಗದ ಸಂಬಂಧದ ಜೊತೆಗೆ ಒಂದು ರಾಮದಾಸ್ ಪರಂಪರೆಯಿಂದ ಕೂಡ ನಮಗೆ ಕನೆಕ್ಟೆಡ್. ಅವರು ಎಲ್ಲ ಸೇರಿ ಇಂಥದ್ದು ನಡೀತದಲ್ಲ, ಇದೆಲ್ಲಕ್ಕೂ ಕೂಡ ಭೂಯೋ ಭೂಯೋ ನಮಾಮ್ಯಹಂ ಅಂತ ಹೇಳ್ತಾ ಇಂದಿನ ಗಂಗಾವತಿ ಪ್ರಾಣೇಶ್ ಅವರು ಹೇಳಿದ್ರು. ಅದರ ಒಟ್ಟು ಇನ್ನೊಂದು ಮುಖ ಏನಂದ್ರೆ, ಹಿಂಗೆಲ್ಲ ಹೋಗಲ್ಲ ನಾನು ಅಂತ, ವೀಣಕ್ಕ ಕರೆದಿದ್ದಾರೆ ಅಂತ ಇಂಥ ಕಾರ್ಯಕ್ರಮಕ್ಕೆ ಬರ್ತೀನಿ, ಇಲ್ಲ ಹೋಗಲ್ಲ ಅಂತ ಅವ್ರು ಹೇಳ್ತಿರೋದು. ಅದೆಲ್ಲ ಯಾರಿಗೆ ಸಲ್ಲುವುದು ಅಂದ್ರೆ ಅಪ್ಪನಿಗೆ ಅಂತ. ಅಪ್ಪನ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ನನಗವ್ರು ಇವತ್ತು ನಾನು ಮುಖತಃ ಮಾತಾಡಿದ್ದು. ಅಪ್ಪನ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಬೇಕು ಅಂತ ಹೊರಟಾಗ ಅವರ ಮನೆಯಲ್ಲಿ ಏನೋ ಒಂದು ದುರಂತದ ಸಂದರ್ಭ, ಹೀಗಾಗಿ ಫೋನ್ ತಗೊಳ್ಳಿಲ್ಲ ಅವರು. ನನ್ನ ಮಾಮನೆಯ ಮುಖಾಂತರ ಬುಕ್ ಮಾಡಿರೋದು ಮತ್ತು ಮಾಮನೆಯವರೇ ಮಾತಾಡ್ಕೊಂಡಿರೋದು. ನಾನು ಇವತ್ತಿನವರೆಗೂ ಮಾತಾಡಿಲ್ಲ, ಬಂದ್ರ ಕೂತ್ರ ಇಲ್ಲಿ ಸೇರಿದ್ರ ಅನ್ನೋದಷ್ಟೇ ಮಾತಾಡಿದ್ದು. ಅಂತಹ ಗಂಗಾವತಿ ಪ್ರಾಣೇಶ್ ಅವರು ಇಷ್ಟು ದೂರ ಅಷ್ಟು ಪ್ರೀತಿಯಿಂದ ಬಂದಿದ್ದಾರೆ. ಅಪ್ಪನ ಮುಂದೆ ಅಪ್ಪನ ಸಮ್ಮುಖದಲ್ಲಿ ಹಾಸ್ಯ ಪ್ರಸಂಗ ಮಾಡುವುದು ಮತ್ತು ಅಪ್ಪನ ಅಕ್ಕದನ್ನು ಹೇಳಿದ್ರು. ಅಪ್ಪನ ಸಾಹಿತ್ಯ ಕೇಂದ್ರಿತ ಒಂದು ಹಾಸ್ಯಗೋಷ್ಠಿಯನ್ನು ನಮ್ಮ ಬನ್ನಂಜೆ ಪ್ರತಿಷ್ಠಾನದಲ್ಲಿ ಮಾಡಿದ್ದಾರೆ. ಇಂಥ ಎಲ್ಲ ಅವಿನಾಭಾವ ಸಂಬಂಧವುಳ್ಳ ಪ್ರಾಣೇಶ್ ಅವರಿಗೆ ನಾನು ಬಹಳ ಹೃತ್ಪೂರ್ವಕವಾಗಿ ಇಷ್ಟು ಸಮಿತಿಯವರ ಪರವಾಗಿ ಮತ್ತು Bannanje govindacharya pratishtana ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಇವತ್ತು ನಮ್ಮ ಜೊತೆಗೆ ಇರುವ ತಿಂಗಳೇ ವಿಕ್ರಮಾರ್ಜುನ ಹೆಗಡೆಯವರು ವರ್ಷದ ದೃಷ್ಟಿಯಿಂದ ಎಷ್ಟು ದೀರ್ಘಾವಧಿ ಅವರ ತಂದೆಯಿಂದ ಆರಂಭ ಮಾಡಿ ಅವರ ಜೊತೆಗೆ ಈಗ ಅವರ ಸಂಬಂಧವನ್ನು ನಮ್ಮ ಅಪ್ಪನಿಂದ ನನ್ನ ಮೂಲಕ ಮುಂದುವರಿಸ್ತೇನೆ ಅಂತ ಏನೆಲ್ಲ ಸಂಕಲ್ಪಗಳು ಯಾರ್ಯಾರ ಮುಖಾಂತರ ಆಗ್ತಾವಲ್ಲ, ಅಂಥದ್ದೊಂದು ಕಾರ್ಯಕ್ಕಾಗಿ ನಾನು ಸಹೋದರ ತಿಂಗಳ ವಿಕ್ರಮಾರ್ಜುನ ಹೆಗಡೆ ಅವರನ್ನು ಕೂಡ ಬಹಳ ಭಕ್ತಿಪೂರ್ವಕವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಉಷಾಕ್ಕ ವಾಸ್ತವಿಕ ನಾನು ಮಾತಾಡಲ್ಲ, ನಂಗೆ ಮಾತು ಕಷ್ಟ ಅಂದ್ರು ಅಂತ ಅವರನ್ನ ಮಾತಾಡಿಸ್ಲಿಲ್ಲ. ಆದ್ರೆ ಅವ್ರು ನಿನ್ನೆ ದಿನ ರಾಜಾಂಗಣದಲ್ಲಿ ಮಾತಾಡಿದ್ದನ್ನು ತಾವು ಕೇಳಿದ್ರೆ ಗೊತ್ತಾಗುತ್ತೆ. ಒಂದು ಮಾಧ್ವ ಮಠದ ಒಳಗೆ ಹೆಣ್ಮಕ್ಕಳು ಪ್ರವೇಶ ಇಲ್ಲ ಅನ್ನುವಂತಹ ದಿನಗಳಲ್ಲಿ ನಮ್ಮ ಅಪ್ಪ ಅಲ್ಲಿಗೆ ಹೋಗುವ ಒಂದು ಪ್ರವೇಶಿಕೆಯನ್ನ, ಅನುಮತಿಯನ್ನ ಕ್ರಾಂತಿಕಾರಿಯಾಗಿ ಮಾಡಿಕೊಟ್ಟದ್ದು ಮಾತ್ರ ಅಲ್ಲ, ತಾನು ಸ್ವತಃ ಮಾರ್ಗದರ್ಶಕರಾಗಿ ನಿಂತು ಒಂದು PhD ಪ್ರಬಂಧವನ್ನ ಮಧ್ವ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ಹೆಣ್ಮಗಳ ಹತ್ರ, ಅದಕ್ಕೇನೆ ಹೆಣ್ಮಗಳಿಗೆ ಮೋಕ್ಷ ಇಲ್ಲ, ಹೆಣ್ಮಕ್ಳು ಅಂದ್ರೆ ಹಾಗೆ ಹಾಗೆ ಹೆಣ್ಮಕ್ಳಿಗೆ ಕಮ್ಮಿ ಹೇಳಿದ್ದಾರೆ, ಅವರು ಸ್ತ್ರೀಷು ದುಷ್ಟಾಸು ಅಂತ ಒಂದು ಕಡೆ ಹೇಳ್ತಾರೆ, ಪಾಪಯೋನಯ ಅಂತ ಇನ್ನೊಂದು ಕಡೆ ಇದೆ, ಅದೇನ್ರಿ ಹಿಂದೂ ಧರ್ಮದಲ್ಲಿ ಹೆಣ್ಮಕ್ಳಿಗೆ ಏನೂ ಇಲ್ಲ ಅಂತೆಲ್ಲ ಹೇಳುವಂಥ ಜನರಿಗೆ ಅಪ್ಪ ಮಾತಿನಲ್ಲಿ ಉತ್ತರ ಕೊಟ್ಟಿಲ್ಲ. ನೋಡಿ, ಮಧ್ವ ಸಂಪ್ರದಾಯದ ಸಂಶೋಧನಾ ಪ್ರಬಂಧ ಬರೆಸಿ ಮಠ ಮತೀಯ ಜನಗಳ ಮಧ್ಯೆ ನಾನು ಒಂದು ಹೆಣ್ಣು ಮಗಳನ್ನು ಕೂಡ ಈ ದಾರಿಯಲ್ಲಿ ಬೆಳೆಸಬಲ್ಲೆ ಅನ್ನೋದಕ್ಕೆ ಉಷಾ ಚಡಗ ಅವರು ಸಾಕ್ಷಿ. ಅಂತ ಅಪ್ಪ ಮಾಡಿದ ಕೆಲಸದ ಕರ್ತೃ ಅವರಾದರೂ ಕೃತಿ ಇಲ್ಲಿ ಇದೆ ಅನ್ನುವ ಒಂದು ಸೌಜನ್ಯದಿಂದ ಅವರಿಗೂ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿಯಾದ ಶ್ರೀಮತಿ ಪೂರ್ಣಿಮಾ ಅವರು ತುಂಬಾ ಸಭ್ಯವಾಗಿ ಸೌಜನ್ಯದಿಂದ ತಾನು ಹೇಳಬಹುದಾದ ಸಾಂಸ್ಕೃತಿಕ ಪರಿಭಾಷೆಗಳಲ್ಲಿ ಉಡುಪಿಯ ಶ್ರೀಮಂತಿಕೆಯನ್ನು ಮತ್ತು ಆಚಾರ್ಯರ ಗೌರವವನ್ನು ಕೊಂಡಾಡಿದ್ದಕ್ಕಾಗಿ ಅವರನ್ನು ಕೂಡ ವಂದಿಸಿ, ಇಲ್ಲಿ ಇರುವ ನಾನು ನಾರಾಯಣ ಮಡಿ ಅವರನ್ನು ಪ್ರತ್ಯೇಕವಾಗಿ ಏನು ಹೇಳೋದಿಲ್ಲ, ಅವರು ಕೂಡ ಒಬ್ಬರು ಈ ಸಮಿತಿಯ ಕೆಲಸಗಾರರು ಅನ್ನುವಷ್ಟು ಅದರ ಒಳಗೆ ಇರುವವರು. ಆದ್ರೆ ಅವರು ಈಗಾಗಲೇ ಹೇಳಿದ ಹಾಗೆ ಕುರಾಡಿ ಸೀತಾರಾಮ ಅಡಿಗರು ಅಂದ್ರೆ ಮುಕ್ಕಣ್ಣ ದರ್ಶನ ಅಂತ ಒಂದು ಕವನ ಸಂಕಲನ ಆರಂಭದಲ್ಲಿ ಅಪ್ಪ ಪ್ರಕಟ ಮಾಡಿದ್ರು. ಅದರ ಕರ್ತೃಗಳು ಒಬ್ಬರು ರಘುವಲ್ಲಭ ತೀರ್ಥರು ಅಂತ ಆಗಿನ ಪಲಿಮಾರು ಮಠದ ಪೀಠಾಧಿಪತಿಗಳಾದ ಆಗಿದ್ದವರು ಮತ್ತು ಸ್ನೇಹಿತರಾದ ಕುರಾಡಿ ಸೀತಾರಾಮ ಅಡಿಗರು ನಮ್ಮ ಅಪ್ಪ. ಮೂರು ಜನರು ಸೇರಿ ಬರೆದ ಕವಿತೆಗಳು ಮೂರು ಕಣ್ಣಿನ ದರ್ಶನ, ಮುಕ್ಕಣ್ಣ ದರ್ಶನ ಅಂತ. ಆ ಕಾಲದಿಂದ ನಮಗೆ ಗೊತ್ತು, ಚಿಕ್ಕವರಿದ್ದಾಗಿಂದ ಮತ್ತು ಇವತ್ತಿಗೂ ಕೂಡ ಕವಿತಾ ಎಲ್ಲ ಇದ್ದಾರೆ, ಅವರ ಮಕ್ಕಳು ಇಲ್ಲಿ ಗುರು ಬಂದಿದ್ದಾನೆ, ನಾವು ಪ್ರತಿಭಾ ಎಲ್ಲರೂ ಹೇಗೆ ಇದ್ದೆವು ಅಂದ್ರೆ ನಿಮಗೆ ನಾನು ಅದನ್ನು ವಿವರಿಸಲಾರೆ. ನಮ್ಮ ಬಾಂಧವ್ಯ ಒಂದು ಕುಚ್ಚಿಗೆ ಗಂಜಿಯ ಊಟವನ್ನು ಎಲ್ಲರೊಟ್ಟಿಗೆ ಕೂಡಿ ಮಾಡುವುದರಿಂದ ತೊಡಗಿ, ಅವರ ಅಮ್ಮ ಒಂದು 6 ಜನಕ್ಕೆ ಅವರ ಮನೆಯವರದಲ್ಲದೆ ನಾವು 4 ಜನ ಹೋದ್ರೆ ನಮಗೆ 10 ಜನರಿಗೆ ದೋಸೆ ಹಾಕಿ ಕೊಡುವ ಆ ತಾಯ್ತನದ ಪ್ರೀತಿಯನ್ನೆಲ್ಲ ಇವತ್ತು ಕವಿತಾ, ಗುರು, ಪ್ರತಿಭಾ, ನಾವು ಅದಕ್ಕೆ ಹೊಸದಾಗಿ ಸೇರ್ಪಡೆಯಾದ ಒಬ್ಬ ಅಳಿಯ ನಮ್ಮನ್ನು ಬದಿಗಿಡಬಹುದಿತ್ತು. ಮನೆಯನ್ನು ವಿಸ್ತಾರ ಮಾಡುವ ಒಂದು ಭಾಗವಾಗಿ ನಾನು ಅವರಿಗೆ ತುಂಬಾ ಪ್ರೀತಿಪೂರ್ವಕವಾಗಿ ಭಾವನೆಗೆ ಕೂಡ ನಮಸ್ಕಾರ ವಂದನೆಗಳನ್ನ ಸಲ್ಲಿಸ್ತೇನೆ. ಯಾವಾಗಲೂ ಕೂಡ ನಮ್ಮ ಭಾಗದಲ್ಲಿ ಸಣ್ಣ ಸಣ್ಣ ಮನೆಯವರೆಲ್ಲ ಮಾಮನಿ ಹತ್ರನೇ ಇರಬೇಕು. ಪ್ರಾಣೇಶ್ ಸಣ್ಣ ಸಣ್ಣ ಮನೆಯವನು ನಾನು, ಈ ಮಾಮನಿ ಜೊತೆಗಿದ್ರೆ ನನಗೆ ಬಲ ಅಂತ ನಿತ್ಯ ಮಾಮನಿ ಜೊತೆಗಿರೋರು. ನಮಗೂ ಕೂಡ ಈ ಮಾಮನಿ ಮೂಲಕನೇ ಆ ದೊಡ್ಡ ಮನೆ ಸಿಗೋದು. ಹಿಂಗಾಗಿ ನಾವು ಎಲ್ಲಾ ಸಂದರ್ಭಗಳನ್ನು ಮಾಮನಿಗೆ ಕಾಲ್ ಮಾಡಿ, ನೋಡಪ್ಪ ಪ್ರಾಣೇಶ್ ಅವರ ಡೇಟ್ ಕೊಡಪ್ಪ ಕೇಳಿ ಹೇಳ್ತೀನಿ ಅಕ್ಕ ಅಂದವರೇ ಮರುಕ್ಷಣಕ್ಕೆ ಅವರಿಂದ ನಮಗೆ ಉತ್ತರ ಕೊಡ್ತಾರೆ. ಅಂತ ಮಾಮನಿ ಮತ್ತು ದೊಡ್ಡ ಮನೆಯ ದೊಡ್ಡ ಮನಸ್ಸನ್ನ ವಂದಿಸಿ ನನ್ನ ತಮ್ಮ ಮಾಮನಿಯನ್ನು ಕೂಡ ನಾನು ಭಕ್ತಿಪೂರ್ವಕವಾಗಿ ವಂದನೆಗಳನ್ನ ಸಲ್ಲಿಸ್ತೇನೆ. ವಾಸ್ತವಿಕ ಗೌರವಾಧ್ಯಕ್ಷರು ನಮ್ಮ ಪ್ರತಿಷ್ಠಾನದ್ದು, ಆದ್ರೆ ಸಮಾರೋಪ ಸಭೆಯ ಅಧ್ಯಕ್ಷತೆ, ಅದರಿಂದ ದಯವಿಟ್ಟು ತಾವು ಇಲ್ಲ ಅನ್ಬಾರ್ದು, ನನಗೆ ಅವರು ಬೈತಾರೆ, ಜನ್ನ ಎಂಥವ ಅಂತ ನಿಮಗೆ ಹೇಳಿದ್ದೇನೆ, ನಿಮ್ಮನ್ನು ಗೌರವಿಸಬೇಕೇ ಬೇಕು ಅಂತ. ಹಾಗಾಗಿ ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾಗಿ ಅವರು ಗೌರವ ಸ್ವೀಕರಿಸೋದಿಲ್ಲ, ಅವರು ಹೇಳೇ ಬಿಟ್ಟಿರ್ತಾರೆ. ಆದ್ರೆ ಈ ಊರಿನವರ ಸಮಾರೋಪ ಅಧ್ಯಕ್ಷತೆಯನ್ನ ಕೇಳಿಕೊಂಡಾಗ ಒಪ್ಪಿಕೊಂಡು ಕೂತು ಮಾಡಿಕೊಟ್ಟಿದ್ದೀರಿ. ದಯವಿಟ್ಟು ಅವರ ಗೌರವವನ್ನ ಅವರ ಪ್ರೀತಿಗಾಗಿ ಸ್ವೀಕರಿಸಬೇಕು ಅಂತ ಪ್ರಾರ್ಥಿಸ್ತಾ ಅವರಿಗೂ ಕೂಡ ಭಕ್ತಿಪೂರ್ವಕವಾಗ ವಂದನೆಗಳನ್ನು ಸಲ್ಲಿಸ್ತೇನೆ.
ಇಷ್ಟು ಹೊತ್ತು ನೀವು ಇಲ್ಲಿ ಕೂತಿದ್ದೀರಿ, ಯಾರನ್ನು ಹೆಸರಿಸುವುದು ಯಾರನ್ನು ಬಿಡುವುದು ಅಂತ ಪ್ರಶ್ನೆ ಇದೆ. ನನಗೆ ಮುಖ ಕಂಡಾಗ ಹೆಸರು ಹೇಳಿ ಕಾಣದೇ ಇರುವವರನ್ನ ಬಿಟ್ಟೆ ಅನ್ನುವ ಭಾವ ಬೇಡ. ಅಲ್ಲಿ ಕೊನೆಯಲ್ಲಿ ಕೂತವರಿಂದ ಹಿಡಿದು ಇಲ್ಲಿಯವರೆಗೆ ಹೃದಯ ಸಮ್ಮಿಲನಕ್ಕೆ, ಬಾಂಧವ್ಯಕ್ಕೆ ಯಾವ ಭಾವಾತಿರೇಕಗಳ ಆವೇಗಗಳ ವ್ಯಾಖ್ಯಾನಗಳು ಬೇಕಾಗಿಲ್ಲ ಅಂತ ಎಲ್ಲ ಭಾವಗಳನ್ನ ನಮ್ಮ ಜೊತೆಗೆ ಮಿಲಿತಗೊಳಿಸಿದ ನಿಮ್ಮ ಎಲ್ಲರಿಗೂ, ಯಾಕೆಂದ್ರೆ ಕೆಲವರು ಶಿವಮೊಗ್ಗದಿಂದ ಬಂದ್ಯಾರೆ, ಕೆಲವರು ಮೈಸೂರು, ಕೆಲವರು ದಾವಣಗೆರೆ, ಕೆಲವರು ಹುಬ್ಬಳ್ಳಿ, ಕೆಲವರು ಧಾರವಾಡ, ಬೆಂಗಳೂರು, ಕೆಲವರು ಮುಂಬೈ, ಅವರೆಲ್ಲ ಅವರವರು ಬಂದು ನಮಗೆ ಹೊರಗೆ ಬಂದು ಹೇಳ್ತಿದ್ರು ಅಂತ ಎಲ್ಲರನ್ನೂ ಕೂಡ ಮತ್ತು ಸ್ಥಳೀಯವಾಗಿರುವ ಪ್ರತಿಯೊಬ್ಬರನ್ನು ಕೂಡ ನಾವು ಇಲ್ಲಿಂದ ಹೃದಯಪೂರ್ವಕವಾಗಿ ನಿಮಗೂ ಕೂಡ ವಂದನೆಯನ್ನ ಸಲ್ಲಿಸ್ತೇವೆ. ಇದನ್ನ ಧ್ವನಿ ಇರಬಹುದು, ಒಂದು ದೀಪದ ವ್ಯವಸ್ಥೆ ಇರಬಹುದು, ಅವುಗಳನ್ನೆಲ್ಲ ಸಾಧ್ಯ ಮಾಡಿಕೊಟ್ಟು ಇವತ್ತಿನ ಲೈವ್ ಕಾರ್ಯಕ್ರಮವನ್ನ ಕೊಡ್ತಾ ಇರುವಂತಹ ಎಲ್ಲರನ್ನು ಕೂಡ ಬಹಳ ಭಕ್ತಿಪೂರ್ವಕವಾಗಿ ವಂದಿಸಿ, ಮೂರು ಹೊತ್ತು ಒಳ್ಳೆಯ ಭೋಜನವನ್ನ, ಆಹಾರ ಸೇವೆಯನ್ನ ಮಾಡಿದ್ದೀರಿ. ಅದೆಲ್ಲ ಅದರ ಹಿಂದೆ ಕೂಡ ಬಹಳ ದೊಡ್ಡ ದೊಡ್ಡ ಮನಸ್ಸುಗಳಿವೆ. ಬೆಳಿಗಿನ ಉಪಹಾರಕ್ಕೊಬ್ಬರು ತಾವಾಗಿ ಅದನ್ನು ಮಾಡಿಕೊಟ್ಟಿದ್ದಾರೆ, ಅವರನ್ನು ಕೂಡ ನಾನು ಬಹಳ ಭಕ್ತಿಪೂರ್ವಕ ವಂದಿಸ್ತೇನೆ. ಮತ್ತು ಮಧ್ಯಾಹ್ನ ನಿನ್ನೆ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ನಮ್ಮ ಬಲವನ್ನ ಇಮ್ಮಡಿಸಿ ಮುಮ್ಮಡಿಸಿ ನಾಳೆ ಅಮೆರಿಕಕ್ಕೂ ನಮ್ಮನ್ನ ಕಾರ್ಯಕ್ರಮ ಮಾಡುವುದಕ್ಕೆ ನೆಲವನ್ನ ಆಶ್ರಯವನ್ನು ಒದಗಿಸಿಕೊಡ್ತಾ ಇರುವಂತಹ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಪುತ್ತಿಗೆ ಮಠ ಪರ್ಯಾಯ ಪೀಠ ಅವರನ್ನು ಮತ್ತಷ್ಟು ಆಡಳಿತ ಮಂಡಳಿಯವರನ್ನು ಕೂಡ ಬಹಳ ಬಹಳ, ಯಾಕೆಂದ್ರೆ ಇದು ಶಬ್ದದಿಂದ ಸಲ್ಲಿಸಬಹುದಾದ ಕೃತಜ್ಞತೆಯಲ್ಲ, ಆ ಮಟ್ಟದ ಅವರ ಔದಾರ್ಯಗಳನ್ನ ನಾನು ಭಕ್ತಿಪೂರ್ವಕವಾಗಿ ನಮಿಸ್ತೇನೆ. ನಿಮಗೆ ನಾನು ಮತ್ತೊಮ್ಮೆ ಹೇಳಿಕೊಳ್ಳುವುದಿಷ್ಟೇ, ಹೀಗೆ ಅಪ್ಪನನ್ನು ಬಲ್ಲ ಅನೇಕ ಮನಸ್ಸುಗಳು ಜಾತಿ ಮತ ಭೇದ ಲಿಂಗ ಭೇದ ಇಲ್ಲದೆ ಮತ್ತೆ ಮತ್ತೆ ಸೇರಲಿಕ್ಕಿದೆ. ಮುಂದಿನ ತಿಂಗಳು ನಾವು ಮಂಗಳೂರು ಮೂಡುಬಿದ್ರೆ ಪ್ರತಿ ತಿಂಗಳು ಕೂಡ ನಮ್ಮ ಕಾರ್ಯಕ್ರಮ ಸಾಮಾನ್ಯವಾಗಿ ಕೆಲವು ಅನಿವಾರ್ಯ ಕಾರಣಗಳಲ್ಲದಿದ್ರೆ ಪ್ರತಿ ತಿಂಗಳ ಆರಂಭದ ಶನಿವಾರ ಭಾನುವಾರ ಎಲ್ಲಿಗೂ ಕೂಡ ತಾವು ಬರಬಹುದು. ಪ್ರತಿ ತಿಂಗಳ ಶನಿವಾರ ಭಾನುವಾರ ಮಂಗಳೂರು ಮೂಡುಬಿದ್ರೆ ಮುಂದಿನ ತಿಂಗಳು, ಅದು ಮಾತ್ರ ಸ್ವಲ್ಪ ದಿನಾಂಕ 20, 21 ಸೆಪ್ಟೆಂಬರ್. ಅಲ್ಲಿಂದ ನಂತರ ಪುತ್ತೂರು ಸುಬ್ರಹ್ಮಣ್ಯ, ಅದರ ನಂತರ ನಾವು ನವೆಂಬರ್ ತಿಂಗಳಿನಲ್ಲಿ ಒಂದು ವಾರ ಪೂರ್ತಿ ಹೃಷಿಕೇಶದ ಗಂಗಾದಡದಲ್ಲಿ ಅಪ್ಪ ವಾಸವಿದ್ದು ಪ್ರೀತಿ ಪಟ್ಟ ಆಶ್ರಮದಲ್ಲಿ 120 ಜನ ಪಲಿಮಾರು ಶ್ರೀಗಳ ಒಂದು ಉಪಸ್ಥಿತಿಯನ್ನು ಮತ್ತು ಗೌರವವನ್ನು ನಾವು ಅವರಿಂದ ಪಡೀತಾ, ಅವರು ಯಾವುದನ್ನ ಯಾವ ಶ್ರೀಮದ್ ಭಾಗವತವನ್ನು ಅಪ್ಪ ಬಹಳ ಮೆಚ್ಚಿದ್ರು, ಅಪ್ಪನ ಗುರುಪೀಠದಿಂದ ಅದನ್ನು ಹೇಳಿಸಿ, ಅದರ ನಂತರ ನಮ್ಮ ಕಾರ್ಯಕ್ರಮ ಹಾಗೆ ಮುಂದುವರಿದು ಕಾಲಪುರುಷ ಬರ್ತಾನೆ ಶ್ರೀರಾಮ ಅವತಾರ ಮುಗಿಸ್ಲಿಕ್ಕೆ, ಶ್ರೀಕೃಷ್ಣನ ಅವತಾರ ಮುಗಿಸ್ಲಿಕ್ಕೂ ಕಾಲಪುರುಷ ಬಂದೇ ಹೇಳುದು. ಅದರಿಂದ ನನಗೆ ಕಾಲ ಹೇಳುವವರ ಬಗ್ಗೆ ನನಗೆ ತುಂಬಾ ಗೌರವ.
ನಾನು ಅದನ್ನು ಗೌರವಿಸಿಕೊಳ್ತಾ ನಿಮ್ಮನ್ನ ಮುಂದಿನ ಅಮೆರಿಕದ ಮೇ 8, 9, 10ರ ಕಾರ್ಯಕ್ರಮ ಅಮೆರಿಕದಲ್ಲಿ ನಡೆಯುತ್ತೆ, ನ್ಯೂ ಜೆರ್ಸಿಯಲ್ಲಿ. ಆ ಬಳಿಕ ಸತ್ಯಕಾಮರ ಕ್ಷೇತ್ರದಲ್ಲಿ ಬಾಗಲಕೋಟೆ, ಅಲ್ಲಿಂದ ನಾವು ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ಎಲ್ಲ ಗುಲ್ಬರ್ಗ, ಸಾಗರ, ಪ್ರತಿ ದಿಕ್ಕುಗಳಲ್ಲಿ ಅಪ್ಪ ಹೋದಲ್ಲಿ ನಮ್ಮ ಕಾರ್ಯಕ್ರಮ ಇದೆ. ನೀವು ದಯವಿಟ್ಟು ನಮ್ಮನ್ನ ನಿಮ್ಮ ಮಕ್ಕಳು ಅಂತ ಭಾವಿಸ್ತಾ, ಅಪ್ಪ ನಿಮಗೆ ಸಂಬಂಧಪಟ್ಟವರು ಅಂತ ನೀವೆಲ್ಲ ಪರಿಭಾವಿಸಿ ನಮ್ಮನ್ನ ಭಕ್ತಿಪೂರ್ವಕವಾಗಿ ಆಶೀರ್ವದಿಸಬೇಕು. ನಡೆಯುವ ದಾರಿ ದೂರವಿದೆ, ಕಾಲ ತುಂಬ ಕಲ್ಲು ಮುಳ್ಳುಗಳ ಹಾದಿ ಇದೆ, ಸುಲಭವಾಗಿ ನಡೀತೀವಿ ಅಂತ ಒಂದೇ ಒಂದು ಭರವಸೆ ಇರುವುದು ನಿಮ್ಮಂಥವರ ಹೃದಯದ ಮೂಲಕ. ಇವತ್ತಿನ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದು ನನ್ನ ದೊಡ್ಡಪ್ಪನ ಮೊಮ್ಮಗಳು ಅದಿತಿ. ಅದು ಕೂಡ ಒಂದು ಕೌಟುಂಬಿಕ ಬಾಂಧವ್ಯವೂ ಕೂಡ. ಕುಟುಂಬ ಬಿಟ್ಟು ಕೃಷ್ಣನಿಲ್ಲ, ಕುಟುಂಬದ ನಿರ್ನಾಮವೂ ಕೃಷ್ಣನೇ. ಅದೆರಡನ್ನೂ ಕೃಷ್ಣ ಮಾಡಿದ್ದಾನೆ. ನಮ್ಮ ಅಪ್ಪ ಕೂಡ ಹಾಗೆ ಕುಟುಂಬ ಕಟ್ಟಿದ್ದಾರೆ, ಕುಟುಂಬ ಕೆಡವಿದ್ದಾರೆ ಅಂತ ನನ್ನ ಅಪ್ಪನಿಗೂ ನಮಸ್ಕರಿಸಿ ನಾನು ಬನ್ನಂಜೆ ರಾಮಾಚಾರ್ಯರ ಮೊಮ್ಮಗಳಿಗೂ ಕೂಡ ಈ ಗೌರವವನ್ನ ಸ್ವೀಕರಿಸಬೇಕು ಅಂತ ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತೇನೆ. ಅದಿತಿ. ಆಯ್ತಾ? ಈಗ ನಾದಲಹರಿ ಇದೆ. ನಿಮ್ಮ ನಿಜವಾದ ಧನ್ಯವಾದ ನಾವು ಕೊಟ್ಟು ಮುಗಿಸುವುದು ಆ ಹಾಡನ್ನು ನೀವು ಸಂಪೂರ್ಣ ಕೇಳಿ ತನ್ಮಯರಾಗಿ ಹೋದ ಬಳಿಕ. ಅಲ್ಲಿಯವರೆಗೂ ಇದೇ ಉಪಸ್ಥಿತಿ, ಇದೇ ಪ್ರೀತಿ, ಇದೇ ವಿಶ್ವಾಸ ನಮ್ಮ ಜೊತೆಗಿರಲಿ. ಮುಂದಿನ ವರ್ಷದ ಆಗಸ್ಟ್ 1, 2, 3 ಬೆಂಗಳೂರಿನಲ್ಲಿ ಹಾಲ್ ಎಲ್ಲ ಬುಕ್ ಆಗಿದೆ, ಅತಿಥಿಗಳನ್ನು ಬುಕ್ ಮಾಡಿದ್ದೇವೆ ಬಹುತೇಕ. ನೀವು ಅಲ್ಲಿಗೂ ಬರಬೇಕು ಅಂತ ಪ್ರಾರ್ಥಿಸ್ತಾ ನಮೋ ನಮಃ.